ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ಮೊನ್ನೆ ಆಳಂದಿನ ಶಾಸಕರಾದಂಥ BR Patil ಸಾಹೇಬರು ವಸತಿ ಯೋಜನೆ ಅಡಿಯಲ್ಲಿ ಆಗಿರುವಂಥ ಭ್ರಷ್ಟಾಚಾರದ ಬಗ್ಗೆ ಅವರು ಮಾತನಾಡಿರುವಂಥದ್ದು ಇಡೀ ರಾಜ್ಯದ ಬಹುದೊಡ್ಡ ಸುದ್ದಿಯಾಗಿದೆ. ನಾನು 3 ತಿಂಗಳ ಹಿಂದೆಯೇ ಅಫ್ಜಲ್ಪುರದಲ್ಲಿ ಮಾಧ್ಯಮದವರ ಮುಖಾಂತರ ಇಡೀ ಜನತೆಗೆ ತಿಳಿಪಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅಫ್ಜಲ್ಪುರ ಆಳಂದದಲ್ಲಿ ಭಾಳ ಕಡಿಮೆ ಮಟ್ಟದಲ್ಲಿ ಅದನ್ನು ಆಗಿರ್ಬೋದು, ಆದರೆ ಅತಿ ಹೆಚ್ಚು ಈ ಭಾಗದಲ್ಲಿ ಎಲ್ಲಾದರೂ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂದರೆ ಅದು ಅಫ್ಜಲ್ಪುರದಲ್ಲಿ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳೋಕ್ಕೆ ಇಚ್ಛಪಡ್ತಾ ಇದ್ದೇನೆ. ಸುಮಾರು 3,000 ಹೆಚ್ಚುವರಿ ಮನೆಗಳು ಬಂದಿರಬಹುದು ಅಂದಾಜು ಅಫ್ಜಲ್ಪುರ ಮತಕ್ಷೇತ್ರಕ್ಕೆ. ಹೆಚ್ಚುವರಿ ಮನೆಗಳು ತಂದವರು ಯಾರು? ಹೆಚ್ಚುವರಿ ಮನೆಗಳ ಹೆಸರಿನ ಮೇಲೆ ಫಲಾನುಭವಿಗಳು ನಿಮಗೆ ಮನೆ ಹಾಕ್ತೀವಿ ಅಂಥೇಳಿ ಫಲಾನುಭವಿಗಳ ಹತ್ರ 25,000ರಿಂದ 30,000 ಪ್ರತಿಯೊಬ್ಬ ಫಲಾನುಭವಿಗಳಿಂದ ವಸೂಲಿ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ಬರೇ ಒಂದು 3,000 ಮನೆಗಳಿಗೆ ಅಷ್ಟೇ ದುಡ್ಡು ತಗೊಂಡಿಲ್ಲ ದಲ್ಲಾಳಿಗಳು ಹಿಡ್ಕೊಂಡು ಸುಮಾರು 4,000ರಿಂದ 5,000 ಜನರು ಅಫ್ಜಲ್ಪುರ ಮತಕ್ಷೇತ್ರದ 4,000ರಿಂದ 5,000 ಜನಗಳಿಗೆ ಮನೆ ಕೊಡ್ತೀವಿ ಅಂಥೇಳಿ ಹಣ ವಸೂಲಿಯನ್ನು ಮಾಡಿದ್ದಾರೆ. ಒಬ್ಬರಿಂದ 25,000, 30,000, 35,000 ತನೂ ಕೂಡ ಹಣ ವಸೂಲಿಯನ್ನು ಮಾಡಿದ್ದಾರೆ. ಅಂದಾಜು ಇವತ್ತು ಹತ್ತತ್ರ 10 ಕೋಟಿಗಳಕ್ಕಿಂತಲೂ ಕೂಡ ಅತಿ ಹೆಚ್ಚು ಹಣವನ್ನು ಅಫ್ಜಲ್ಪುರ್ ಮತಕ್ಷೇತ್ರದಲ್ಲಿ ಶಾಸಕರ ಆಪ್ತ ಬಳಗ ಸೇರಿಕೊಂಡು ಒಂದು ಟೀಮನ್ನು ಮಾಡಿಕೊಂಡು ಬೆಂಗಳೂರಲ್ಲಿ ಒಬ್ಬ ಕಿಂಗ್ ಪಿನ್ನನ್ನು ಮುಂದಿಟ್ಕೊಂಡು ಈ ಒಂದು ಭ್ರಷ್ಟಾಚಾರವನ್ನು ಇವತ್ತು ನಡೀತಾ ಇರೋದೆಲ್ಲ ಸುಮಾರು 8-9 ತಿಂಗಳಿಂದ ಈ ಅಫ್ಜಲ್ಪುರ್ ಮತಕ್ಷೇತ್ರದಲ್ಲಿ ಇದನ್ನು ನಡೆದಿದೆ. ಹಣ ಕೊಟ್ಟರೆ ಮನೆ ಸಿಗ್ತವೆ ಅಂತಕ್ಕಂಥ ಭಾವನೆಯನ್ನು ನಮ್ಮ ಅಫ್ಜಲ್ಪುರ್ ಮತಕ್ಷೇತ್ರದಲ್ಲಿ ಸೃಷ್ಟಿಯನ್ನು ಮಾಡಿದ್ದಾರೆ. ನಾನು ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಾಧ್ಯಮದವರು ನೀವೆಲ್ಲರೂ ಇದ್ದೀರಿ, ನಿಮ್ಮ ಹತ್ರ ನಾನು ಪ್ರೆಸ್ ಮೀಟನ್ನು ಮಾಡಿದ್ದೆ. ಬಹುಶಃ ನೀವು ಹೋಗಿ ಅವರನ್ನು ಪ್ರಶ್ನಿಸಿದ್ರೆ, ನಾಟಿಕಾರ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾನೆ ಅಂಥೇಳಿ ಆ ಪ್ರಶ್ನಿಸಿದಾಗ, ಇಲ್ಲರಿ ದಾಖಲಾತಿ ಬೇಕಲ್ಲ, ಸುಮ್ಮನೆ ಮಾತಾಡ್ತಾರೆ, ಅವರೆಲ್ಲ ಹತಾಶೆ ಆಗಿದ್ದಾರೆ ಅಂತಕ್ಕಂಥ ಪದವನ್ನು ಬಳಸಿದ್ದು ಶಾಸಕರು ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಯಿತು. ನಾನು ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ. ನಾನು 15-16 ವರ್ಷಗಳಿಂದ ನಿರಂತರವಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿದ್ದೇನೆ. ಯಾರೇ ನಿಮ್ಮ ಮೇಲೆ ಆರೋಪ ಮಾಡ್ಲಿಕ್ಕತ್ರೆ ಹತಾಶೆಯಿಂದ ಮಾತಾಡಿರಿ ಅಂತಕ್ಕಂಥ ಮಾತನ್ನು ನೀವು ಮಾತಾಡ್ತಿರಲ್ಲ, ಅದು ನಿಮ್ಮ ವಯಸ್ಸಿಗಾಗಿರಲಿ, ನಿಮ್ಮ ಘನತೆಗಾಗಿರಲಿ, ನಿಮ್ಮ ಸ್ಥಾನಕ್ಕಾಗಿರಲಿ ಅದು ಗೌರವ ತರ್ತಕ್ಕಂಥ ಕೆಲಸ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಯಾಕೆ ಈ ಮಾತನ್ನು ನಿಮಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಇಡೀ ತಾಲೂಕಿನಲ್ಲಿ ಇಂಥದ್ದೊಂದು ದೊಡ್ಡ ಭ್ರಷ್ಟಾಚಾರವನ್ನು ಜನರಿಂದ ಹಣ ಕಿತ್ಕೊಳ್ಳೋಂಥ ಕೆಲಸ ಆಗ್ತಾ ಇದೆ ಅಂಥೇಳಿ ವಿಷಯ ನಿಮ್ಮ ಮುಂದಿಟ್ಟರೆ ನೀವು ಅದನ್ನು ಅಲ್ಲಗಳಿತೀರಲ್ಲ. ಇವತ್ತು ಆಧಾರ ಸಮೇತವಾಗಿ ಇವತ್ತು ನೋಡಿ, ನಿಮ್ಮ ಪಕ್ಕದ ಆಳಂದ ಮತಕ್ಷೇತ್ರದ ನಿಮ್ಮ ಪಕ್ಷದ ಹಿರಿಯ ಒಬ್ಬ ಶಾಸಕರು, ರಾಜ್ಯದಲ್ಲಿ ಪ್ರಭಾವಿ ನಾಯಕರು ಅವರೇ ಮಾತಾಡಿದ್ದಾರೆ ಅಫ್ಜಲ್ಪುರದಲ್ಲಿ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ. ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು ಹೇಳಿ? ಇವತ್ತಾದರೂ ಆತ್ಮಾವಲೋಕನ ಮಾಡ್ಕೊಳ್ಳಿ. ಅವತ್ತು ನಾವು ಹೇಳಿದ್ದೇನು ಮಾಡಿದ್ರಿ? ಸುಳ್ಳು ಹೇಳ್ತಾರೆ ಇವರು, ಹತಾಶವಾಗಿ ಹೇಳ್ತಾರೆ ಇವರು, ಆಧಾರ ಇಲ್ಲ ಅಂತ ಹೇಳ್ತಾ ಇದ್ರು, ಆಧಾರ ಇಲ್ಲ ಅಂತೇಳಿ ಹೇಳ್ತಾ ಇದ್ರಿ. ಇವತ್ತೇನು ಆನ್ಸರ್ ಮಾಡ್ತೀರಿ ಮಾಡಿ. ಇಲ್ಲಿಂದ ಹಿಡ್ಕೊಂಡು ಶಾಸಕರಿಂದ ಹಿಡ್ಕೊಂಡು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷ ಹಿಡ್ಕೊಂಡು ಮಂತ್ರಿತನೂ ಕೂಡ ಇದರ ವಸತಿ ಯೋಜನೆ ಅಡಿಯಲ್ಲಿ ಏನು ಭ್ರಷ್ಟಾಚಾರ ಮಾಡಿರಲ್ಲ, ಜನರಿಂದ ಹಣ ಕಿತ್ಕೊಂಡಿದಾರಲ್ಲ, ಅದರ ಹಣವನ್ನು ಇವತ್ತು ಹೋಗ್ತಾ ಇದೆ ಅಂಥೇಳಿ ನಾನು ಕೇಳಿ ಬರ್ತಾ ಇದೆ ಆರೋಪಗಳನ್ನು. ಅಫ್ಜಲ್ಪುರ್ ತಾಲೂಕಿನ ಒಬ್ಬ ಅಧಿಕಾರಿ, ಒಬ್ಬ FDA ಗ್ರೇಡಿನ ಅಧಿಕಾರಿ ಬೆಂಗಳೂರಲ್ಲಿ ಇವ್ರದ್ದು ಎಲ್ಲ ಏನು ಗ್ಯಾಂಗ್ ಇದೆಯಲ್ಲ, ಈ ಗ್ಯಾಂಗಿನ ಕಿಂಗ್ ಪಿನ್ ಅವರು. ಸರ್ಕಾರ ಉನ್ನತ ಮಟ್ಟದ ತನಿಖೆಯನ್ನು ಮಾಡಲಿ. ನಾನು ರಾಜ್ಯಪಾಲರನ್ನು ಇದ್ರ ಬಗ್ಗೆ ದೂರನ್ನು ಕೊಡ್ತಾ ಇದ್ದೀನಿ. ಮಾಡಿದ್ರೆ ಮೊದಲು ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾರನ್ನ? ಕಿಂಗ್ ಪಿನ್ ಇರಲ್ಲ, ಅಫ್ಜಲ್ಪುರ್ ತಾಲೂಕಿಗೆ ಯಾರ್ಯಾರು ಮನಿ ಕುಡಿಸ್ತೀವಿ ಅಂತೇಳಿ ದುಡ್ಡು ತೊಗೊಂಡು ನಾನು ಸಚಿವರ ಆಪ್ತ ಇದ್ದೀನಿ ಅಂಥೇಳಿ ಹೇಳ್ಕೊಂಡು ಎಲ್ಲ ಮಾಡಿದ್ರಲ್ಲ, ಮಾಡಿ ಸಕ್ಸಸ್ನು ಮಾಡಿದ್ದಾರೆ ಅವರು. ಕೆಲವೊಂದು ತಾಲೂಕು ಗ್ರಾಮ ಸಭೆಗಳನ್ನು ಮಾಡಿದ್ದಾರೆ. ಗ್ರಾಮ ಸಭೆಗಳು ಹೆಂಗಾಗಿವೆ ಅಂದರೆ,
ಏನು?
ಈಗ ನಾನು ರಾಜ್ಯಪಾಲರಿಗೆ ದೂರು ಕೊಡ್ತೀನಿ, ನೋಡೋಣ ಮುಂದಿನ ರಾಜ್ಯಪಾಲರಿಗೆ ದೂರು ಕೊಡ್ತೀನಿ, ಅದಕ್ಕೆ ಏನಾಗ್ತದೆ ನೋಡೋಣ. ಇವೆಲ್ಲ ಪೇಪರ್ ಕಟ್ಟಿಂಗ್ಸು, ಇವರು BR Patil ಸಾಹೇಬರು ಮಾತಾಡಿದ್ದು, ಇವೆಲ್ಲ ಈ ನಾವು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದು, ಏನೇನು ಎಷ್ಟು ಮನೆ ಬಂದವ, ಇಲ್ಲಿ ತಾರತಮ್ಯ ಯಾಕಾಯಿತು, ತಾಲೂಕಿನ ವಿಧಾನಸಭಾ ಮತಕ್ಷೇತ್ರ ಎಷ್ಟು ಪಂಚಾಯತಿ, ಇದೇ ಪಂಚಾಯತಿ ಒಂದು ಪಂಚಾಯತಿಗೆ 50, ಒಂದು ಪಂಚಾಯತಿಗೆ 600 ಯಾಕೆ ಬಂದು, ಹಾಗೆ ಯಾಕೆ ಶಾಸಕರ ಲೆಟ್ರ್ ಕೊಟ್ಟರು, ಲೆಟ್ರ್ ಇದೆಲ್ಲ ಮೂಲ ಮನುಷ್ಯರೇ ಶಾಸಕರಾಗ್ತಾರೆ, ಅವರೇ ಹೊಣೆಗಾರರು, ಅವರೇ ಜವಾಬ್ದಾರರು. ಯಾಕೆ ಶಾಸಕರು ಲೆಟ್ರ್ ಕೊಟ್ಟರು? ತನಿಖೆ ಅಲ್ಲಿ ಶಾಸಕರ ಮೇಲೆ. ಅಲ್ಲಿ 600ಕ್ಕೆ ಮನೆಗೆ ಕೊಡ್ತೀರಿ, ಇಲ್ಲ 50 ಕೊಡ್ತೀರಿ, ಏನದು ನಿಮ್ಮ ಹಿತಾಸಕ್ತಿಯಲ್ಲಿ, ಏನದು ನಿಮ್ಮದು? ಇವರೇ ಅದಕ್ಕೆ ಮೂಲ ಹೊಣೆಗಾರ ಶಾಸಕರೇ ಆಗೋರು. ಅವರಿಗೆ ನಾನು ಹೊಣೆಗಾರರನ್ನು ಮಾಡಬೇಕಾಗ್ತದೆ.